Welcome to Kittur Rani Chennamma fort. ಇಲ್ಲಿ ನೋಡ್ರಿ, ಕಿತ್ತೂರಿನ ಇತಿಹಾಸ ಮತ್ತು ಕಿತ್ತೂರಿನ ಅಂತ ಹೇಳ್ತಾರು. ನಡ್ರಿ, ಕಿತ್ತೂರು ರಾಣಿ ಚೆನ್ನಮ್ಮನ ಫೋರ್ಟ್ ನೋಡುನು ಅಂದ್ರ. ಹಾಂ ರೀ, ಯೂಟ್ಯೂಬ್ ಐತ್ರಿ, ನೋಡ್ತೀರಿ? Vishal Swami Vlogs ಅಂತ ಐತಿ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಂ ನೋಡ್ರಿ, Vishal Swami Vlogs ಅಂತ ಐತಿ ನೋಡ್ರಿ. ನಾವ್ರಿ ಇಲ್ಲೇ ಚಿಕ್ಕೋಡಿ ಹತ್ರ ಅದಾವ್ರಿ. ಹಾಂ ರೀ, ಜನ ಸಿಕ್ಕರಪ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರ ಸಾಕು, ಇನ್ನೇನು ಬೇಕು? ಇಷ್ಟ ಆದ್ರೆ ಖುಷಿ. ನೋಡ್ರಿ ಇಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಕಟ್ಟಡಕ್ಕೆ ಬಂದೆವು ನಾವೀಗ. ಸದ್ಯ ಇಲ್ಲಿ ಏನೇನೈತಿ ಏನೇನಿಲ್ಲ ನೋಡ್ಕೊಂಡ ಹೋಗುನು ನಡೀರಿ. ಯಾವ ರೀತಿ ಐತಿ ಅದು ಕಟ್ಟಿದ್ದ ಕಿಲ್ಲಾ ಆಗಲಿ, ಕಿಲ್ಲಾ ಅಂದ್ರೆ ಮರಾಠಿ ಒಳಗೆ ಕಿಲ್ಲಾ ಅಂತಾರು, ನಮ್ಮಲ್ಲೇ ಕನ್ನಡ ಒಳಗೆ ಕಟ್ಟಡ ಅಂತಾರು. ನೋಡುನು ಯಾವ್ಯಾವ ರೀತಿ ಐತಿ ಏನಾನ ಬರ್ರಿ, ಒಂದೊಂದು ಒಂದೊಂದು ಎಕ್ಸ್ಪ್ಲೋರ್ ಮಾಡ್ಕೊತ ಹೋಗುನು. ಇಲ್ಲಿ ಆ ಸೈಡ kittur ranichennamma ಅವ್ರು ಕಟ್ಟಿದ ಕಟ್ಟಿಗೆ ಒಳಗೆ ಕೆತ್ತಿರುವಂಥ ಕುದುರೆ ಮೇಲೆ ಮೂರ್ತಿದ ಐತಿ. ಇಲ್ಲಿ ಈ ರೀತಿ ಐತಿ, ಮ್ಯಾಲೆ ಧ್ವಜ ಹಾರತೈತಿ. ಇಲ್ಲಿ ಕಿಲ್ಲದ್ದೈತಿ, ಸ್ವಲ್ಪ ಬಿದ್ದೈತಿ ಅಲ್ಲ, ಆದರೂ ಐತಿ ಓಕೆ. ಈಗ ಇಷ್ಟು ನೋಡೋ ಹಂಗೆ ಐತಿ ಸದ್ಯ. ಇಲ್ಲಿ ಮುಂದೆ ಹೋಗಿ ತೋರಿಸ್ತೇನೆ ಮತ್ತೇನೇನು ಐತಿ ಅನ್ನೋದು. ಸ್ವಲ್ಪ ಎಲ್ಲ ಬಿದ್ದೈತಿ, ಅಷ್ಟೊಂದು ಏನು ಇಲ್ಲಿ ಇಂಪ್ರೂವ್ಮೆಂಟ್ ಇಲ್ಲಿ ಕಾಣ್ತೈತಿ, ಒಂದು ಸ್ವಲ್ಪ ಎಲ್ಲ ಬಿದ್ದೈತಿ, ಆದರೂ ಪಾಡೈತಿ. ಇಷ್ಟ ನಮಗೆ ನೋಡಕ್ಕೆ ಸಿಗತೈತಿ, ಅದೇ ಹೆಚ್ಚಿಂದ. ಇನ್ನು ಮುಂದಿನ ಜನ್ರೇಷನ್ಗೆ ಇದು ನೋಡಕ್ಕೆ ಸಿಗಂಗಿಲ್ಲ, ಇರ್ತೈತೋ ಇಲ್ಲೋ ಅದು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಈಗ ನೋಡ್ರಲ್ಲ, ಇದು ಒರಿಜಿನಲ್ ಅಲ್ಲಿದ, ಇದು ಡೂಪ್ಲಿಕೇಟ್ ಮಾಡಿದ್ದು. ಯಾಕಂದ್ರೆ ಒಳಗೆ ಕೆಬ್ಬು ನೀತಿ, ಮ್ಯಾಲೆ ಯಾವ ರೀತಿ ಸಿಮೆಂಟ್ಲಿ ಅದು ಏನೋ ಹಿಂಗೆ ಪೇಪರ್ ಅದ ಗತೆ ಹಾಸಿ ಮಾಡಿದಾರೆ, ಅದು ಒರಿಜಿನಲ್ ಅಲ್ಲ, ಆ ಡೂಪ್ಲಿಕೇಟ್ ಈಗ ಮಾಡಿದ್ದು. ಇಷ್ಟ್ರ ಮ್ಯಾಲ ತಿಳ್ಕೊಬೋದ್ಲ ನೀವು, ಮುಂದಿನ ಜನ್ರೇಷನ್ಗೆ ಇದು ನೋಡಕ್ಕೆ ಸಿಗಂಗಿಲ್ಲ ಅಂತ. ಆ ಕಡೆದು ಏನೈತಿ ಅದು ಒರಿಜಿನಲ್ ಐತಿ, ಕಲ್ಲಿನ ಆ ಟೈಮ್ ಕಟ್ಟಿದ್ದೈತಿ, ಇದು ಒರಿಜಿನಲ್ ಅಲ್ಲಿ, ಇದೆಲ್ಲ ಮಾಡಿದ್ದೈತಿ ಅದು ಈಗ ಸದ್ಯದ. ಇಲ್ಲೇನು ನೋಡತ್ತಿರಲಿ ನೀವು, ಇದು ದರ್ಬಾರ್ ಹಾಲ್ ಅಂತ. ಅಂದ್ರೆ ಇಲ್ಲಿ ಚರ್ಚೆಗಳು ವಿಮರ್ಶೆಗಳು ಆಗುತ್ತಿದ್ದು ಅದು ಹಾಲ್ ಇದು. ಇಲ್ಲಿ ನೋಡತ್ತೀರಿದ ಇದ ಕೊಠಡಿ ಅಂದ್ರೆ ಇಲ್ಲೊಂದು ರೂಮ್. ಇಲ್ಲಿ ಎಲ್ಲೈತಿ ರೂಮ್? ಇಲ್ಲಿ ಇಲ್ಲೇನೈತಿ ಉಳ್ದು? ಇದನ್ನ ಟಾಯ್ಲೆಟು ಬಾತ್ರೂಮು ಇರೋ ಹಂಗೆ ಕಾಣತ್ತದ. ಇಲ್ಲೆಲ್ಲಿ ಏನೈತಿ ಇಲ್ಲಿ ರೂಮ್? ಅದು ರೂಮ್ ಅಂತ ಬರ್ದರು. ಈ ಸೈಡು ಇಲ್ಲೂ ಒಂದು ಏನೋ ಐತಿ.
ವಿಶ್ರಾಂತಿ ಕೊಠಡಿ. ಹಾಂ, ಇದು ಒಂದು ರೂಮ್ ಐತಿನ ಈ ರೀತಿ. ಆದ್ರೆ ಈ ಸೈಡ್ ಮತ್ತೆ ಏನೈತಿ ಎಕ್ಸ್ಪ್ಲೋರ್ ಮಾಡೋಣ ನೋಡೋಣ. ಇಲ್ಲೊಂದು ಏನೋ ಐತಿ, ಇದು ಸ್ನಾನದ್ದಾಗಿರ್ಬೋದು, ಏನೋ ಆಗಿರ್ಬೋದು. ಇಲ್ಲಿ ಈ ರೀತಿ ಎಲ್ಲ ಬಿದ್ದು ಬಿಟ್ಟೈತಿ, ಏನೋ ಅಷ್ಟೊಂದು ಕರೆಕ್ಟಾಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಪೈರೆ ಅದಾವ, ಇಲ್ಲಿ ಜಿನೆ ಐತಿ ಮ್ಯಾಲೆ ಬರಾಕ. ಇಲ್ಲಿ ಜಿನೆ ಐತಿ ಮ್ಯಾಲೆ ಬರಾಕ. ಆದ್ರೆ ಇಷ್ಟು ಬಂತಂದ್ರೆ ಮುಗೀತು, ಇಲ್ಲಿ ಏನೋ ಇಲ್ಲ ಬಾಕಿದ್ದ. ಇದೊಂದು ರೂಮ, ಅದೊಂದು ರೂಮ, ಇಲ್ಲೂ ವಿಶ್ರಾಂತಿ ಕೊಠಡಿ. ಇಷ್ಟು ಬರ್ತಾರೆ ಈ ರೀತಿ ಮುಗೀತು. ಇಲ್ಲೇನಿದ ಮಂತ್ರಾಲೋಚನ ಕೊಠಡಿ. ಹಾಂ, ಇಲ್ಲಿ ಇಂಪಾರ್ಟೆಂಟ್, ಇನ್ನ ಇದ್ದು ಹೊಡೆದು ಕಾಣದೈತಿ. ಯಾಕಂದ್ರೆ ಇಲ್ಲಿ ನಮ್ಮಂಥ ಸ್ವಾಮಿಗಳು ಮಂತ್ರ ಅನ್ಕೋಂತ ಕುಂತಿದ್ರೆ ಆಮೇಲೆ ಮಂತ್ರಾಲೋಚನ ಕೊಠಡಿ ಅಂತ ಬರ್ತಾರೆ. ಇಲ್ಲಿ ಮಂತ್ರಗಳು ಅದು ಇದು ಏನಾದರೂ ಪೂಜಾ ಅದು ಮಾಡೋದು ಮಟ್ಟೋದು ಇರ್ತಿತ್ತು. ಅದಾದ ಕೂಡಲೇ ಇಲ್ಲಿ ಮೇಲೆ ಹೋದ್ರೆ ಹಾಲು ಮೊಸರಿನ ಮನೆ. ಅದು ಹಾಲು ಮೊಸರಿನ ಮನೆ ಇಲ್ಲೂ ಐತೆ ಅದೇ ಥರದ್ದು. ಅಲ್ಲಿ ಹೋಗಿ ನೋಡೋಣ ಬರ್ರಿ ಸಮೀಪ. ಮೊಬೈಲ್ ಯಾಸತ್ತು. ಇಲ್ಲಿ ನೋಡಿ, ಅಲ್ಲಿ ಬಹುಶಃ ಹಾಲು ಮೊಸರು ಶೇಖರಣೆ ಅದ ಮಾಡ್ತಿರ್ಬೋದು. ಅಲ್ಲೊಂದು ಐತಿ. ಹಾಂ, ಇಲ್ಲಿ ಮಜ್ಜಿಗೆ ಹಿಂಡು, ಮಜ್ಜಿಗೆ ಮಾಡ್ತಾರಲ್ಲ, ಮಜ್ಜಿಗೆ ಕಡಿತಾರಲ್ಲ, ಇದು ಹಿಡಿದ್ರಿ ಮಜ್ಜಿಗೆ ಕಡಿಯೋದು ಅದು ಎಲ್ಲ ಈ ರೀತಿ ಇಲ್ಲಿ ಇದಾವೆ. ಇದು ಒಳಕಲ್ಲ ಬಿಸ್ಕಲ್ಲ ಅಂತ ಇರ್ತಾವಲ್ಲ ಅದು. ಇಲ್ಲಿ ಹಾಲು ಮೊಸರಿನ ಮನೆ. ಅಲ್ಲಿ ಮೇಲೆ ಮೇಲೆ ಯಾವ ರೀತಿ ಐತಂದ್ರೆ ಅಲ್ಲಿಂದ ಈ ರೀತಿ ಬಂದು ಇಲ್ಲಿ ಏನೋ ಆತೈತೆ. ಆಮೇಲೆ ಇಲ್ಲೊಂದು ಏನೈತಿ, ಎಲ್ಲ ಕಲ್ಲು ಐತಿ. ಇದನ್ನ ಒರಿಜಿನಲ್ ಕೊಠಡಿ ಅನ್ಬೋದು. ಆದರೂ ಎಲ್ಲ ಬಿದ್ದು ಹಾಳಾಗಿಬಿಟ್ಟೈತಿ, ಅಷ್ಟೊಂದೇನು ಇದಿಲ್ಲ. ಇದಿರೋದ ಕಿತ್ತೂರಿನೊಳಗೆ. ಇಲ್ಲೂ ಐತಿ ಅದೇ ರೀತಿ ಹಾಲು ಮೊಸರಿನ ಮನೆ. ಅಲ್ಲಿ ಬಹುಶಃ ತಯಾರು ಮಾಡಿದರೆ ಇಲ್ಲಿ ಬಂದ್ಬಿಡ್ತಿತ್ತು. ಇಲ್ಲೊಂದು ಚಿಕ್ಕ ಬಾವಿ ನೋಡ್ಬೋದು ನಾವು. ಬಾವಿ ಒಳಗೆ ನೀರು ಅದಾವು, ಕೆಳಗೆ ಅದಾವು. ಇಲ್ಲೊಂದೇನೋ ಐತಿ. ಈ ರೀತಿ ಇಲ್ಲಿ ಬುಕ್ಗಳು ಅದಾವ ಸರ್ಕೆ ಎಲ್ರಿ ಎಲ್ರಿ ಎದುರು ಅನ್ನೋದು ಬರ್ತಾವ. ಇಲ್ಲಿ ನೋಡ್ರಿ, ಊಟದ ಮನೆ. ಈಗ ನೀವು ನೋಡತ್ತೀರಿ ಊಟದ ಮನೆ. ಇಲ್ಲ ಡೈನಿಂಗ್ ಟೇಬಲ್ ಅದು ಏನಿಲ್ಲ, ಕೆಳಗೆ ಕೂತು ಊಟ ಮಾಡ್ತಿದ್ರೆ ಅನ್ಸೈತಿ. ಅದು ಪರವಾಗಿಲ್ಲ ರೀತಿ ಐತಿ. ಎಷ್ಟು ಊಟದ ಮನೆ ಅದು.
ಇಲ್ಲಿ ಏನೋ ಐತಿ. ಇದ ಬಂದ ಪೂರ್ವ, ಇದ ಪಶ್ಚಿಮ, ಇದ ಉತ್ತರ, ಅದ ದಕ್ಷಿಣ. ಗಿಡ ದೊಡ್ಡದ ದಕ್ಷಿಣ ಬರ್ತೈತಿ. ಆಮೇಲೆ ಈ ಸೈಡ ನಾವು ವಾಯು ಮೂಲಿಗೆ ಬಂತಂದ್ರೆ ಇಲ್ಲಿ ಅವಾಜ್ ಒಂದು ಸ್ವಲ್ಪ ಇಕೋ ಆಗದೈತಿ ನೋಡ್ಬೋದು. ಇಲ್ಲಿ ವಾಯು ಮೂಲಿಗೆ ಅಡುಗೆ ಮನೆ ಐತಿ ಇಲ್ಲಿ. ಅದು ಯಾವ ರೀತಿ ಅನ್ನೋದು ಗೊತ್ತಾಗೋತು. ವಾಯು ಮೂಲಿಗೆ ಅಡುಗೆ ಮನೆ ಐತಿ ಇಲ್ಲಿ. ಇಲ್ಲಿ ಅಡುಗೆ, ಹಾಂ, ಇಲ್ಲಿ ಒಲೆ ಅದಾವ ನೋಡಿ. ಇಲ್ಲಿ ಅಡುಗೆ ಮನೆ ಒಲೆಗಳದಾವ ಇಲ್ಲಿ. ಆ ಸೈಡ್ ಅದಾವು. ಇದು ಬಹುಶಃ ಇದೇನನ್ನೋ ತಿಳಿವತ್ತು. ಆಮೇಲೆ ಇಲ್ಲಿಂದ ಹೊರಗೆ ಬಂದ್ರೆ ಇಲ್ಲೊಂದೇನೋ ಐತಿ ಈ ರೀತಿ.
ದಕ್ಷಿಣಕ್ಕೆ ನೋಡ್ಲಿ, ದಕ್ಷಿಣ ಕಲ್ಲು ಊಟದ.
ಇಲ್ಲಿ ಪಶ್ಚಿಮದಿಂದ ಹೊರಗಡೆ ಬಂದಂದ್ರೆ ಈ ಸೈಡ್ ಹಿಂದೆ ಗಾರ್ಡನ್ ಮಾಡಿದಾರು, ಅಲ್ಲೊಂದು ದೇವಸ್ಥಾನ ಐತಿ. ಆಮೇಲೆ ಇಲ್ಲಿ ಇವು ವಾಟರ್ ಸಪ್ಲೈಯಿಂದ ಹೊರಗೆ ಹೋಗೋದು, ಮನ್ಯಾಗಿಂದ ಏನೋ ಆಗಲಿ ಹೊರಗೆ ಹೋಗೋ ನೀರಿಂದ ಇದು ವ್ಯವಸ್ಥೆ ಮಾಡಿದಾರೆ ಈಗ ಇಲ್ಲಿ ಆ ಕಾಲದೊಳಗಿಂದ. ಈ ಸೈಡ್ ಹಿಂಗೆ ಹೊರಗೆ ಬಂತಂದ್ರೆ ಈ ಕಡೆನೂ ಓಪನ್ ಐತಿ. ಇಲ್ಲೇನೋ ನೀರಿಂದ ಇದು ಹೋಗೋದ್ರದ ಸ್ಪಾಟ್ ಅದ. ಆಮೇಲೆ ನೋಡೋ ಅಂದ್ರೆ ಇಲ್ಲಿ ಏನೇನೋ ಏನೇನೋ ಇದಾವೆ ಇವು. ಇವು ಏನು ಅನ್ನೋದು ಗೊತ್ತಿಲ್ಲ, ಈ ರೀತಿನೇ ಇದಾವೆ ಎಲ್ಲ ಕಡೆ ಜಾಸ್ತಿ. ಅಂದ್ರೆ ಇದ್ರ ಮೇಲೆ ಕಟ್ಟಡ ಇನ್ನೂ ಜಾಸ್ತಿ ಇತ್ತು ಅನಿಸ್ತೈತೆ. ಇದ್ರ ಮೇಲೆ ಇನ್ನೂ ಕಟ್ಟಡ ಜಾಸ್ತಿ ಇತ್ತು ಅನಿಸ್ತೈತೆ. ಇದೆಲ್ಲ ಮುರ್ಕೊಂಡು ಬಿದ್ದಿರಬಹುದು. ಇಲ್ಲೆಲ್ಲ ನೀರು ನಿಂತಾವ ಮಳೆ ನೀರಿಗೆ ಸದ್ಯ. ಇಲ್ಲಿ ಏನಿತ್ತು ಅನ್ನೋದು ಗೊತ್ತಾಗೋತೈತಿ. ಅವ್ರು ಇಲ್ಲಿ ಏನೋ ಬರದ್ನೂ ಹಾಕಿಲ್ಲ. ಆಮೇಲೆ ಇಲ್ಲಿ ಗುಪ್ತ ಬಾವಿ ಅಂತ ಒಂದೈತಿ. ಅದು ಗುಪ್ತ ಬಾವಿ ಎಲ್ಲಿ ಹೋಗ್ತೈತಿ ನೋಡೋಣ ಬರ್ರಿ. ಜಾಸ್ತಿ ಏನು ಉಳ್ದಿಲ್ಲ ಇಲ್ಲಿ, ಎಲ್ಲ ಬಿದ್ದು ಬಿಟ್ಟೈತಿ. ಇಲ್ಲಿ ಗುಪ್ತ ಬಾವಿ, ಹಾಂ, ಇಲ್ಲಿ ಗುಪ್ತ ಬಾವಿ ಏನ ಇದು ನೋಡೋ ಹಂಗೆ ಐತಿ ಒಂದು ಸ್ವಲ್ಪ ಏನಾರೆ. ಸ್ಟೆಪ್ಸ್ ಭಾಳ ದೊಡ್ಡದಾವ. ಇದು ಗುಪ್ತ ಬಾವಿ. ಇಲ್ಲಿ ಸೈಡ್ ಎರಡು ಹುಕ್ ಮಾಡ್ಯಾರು. ಆಮೇಲೆ ಈ ರೀತಿ ಐತಿ. ಇದ್ರೊಳಗೆಲ್ಲ ಈಗ ಸದ್ಯ ಜನ ಬಂದ ಬಾಟ್ಲಿ ಅದು ಎಲ್ಲ ಹೋಗದ, ಪ್ಲಾಸ್ಟಿಕ್ ಅದು ಹೋಗೋದೆಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ನಮ್ಮ ಜನ ಇರೋದು ಜಾಸ್ತಿ ಅಂದ್ರೆ ಅದಕ್ಕೆ ಸ್ವಚ್ಛತೆಯನ್ನ ಯಾರು ಕಾಪಾಡಂಗಿಲ್ಲ. ಇಂಥ ಜಾಗಕ್ಕೆ ಬಂದಾಗ ಸ್ವಚ್ಛತೆ ಇಡುತ್ತೆ ಬರ್ರಿಪ್ಪ. ಕಸ ಇದ್ರೆ ಅದು ಕಾಣಿದ್ರೆ ಯಾವ್ದು ಡಸ್ಟ್ಬಿನ್ ಅದ ಇರ್ತಾವೆ, ಅಲ್ಲಿ ಹೋದ ಒಗಿತು ಬರ್ರಿ. ಈ ರೀತಿ ಹಾಳು ಮಾಡ್ತಿರ್ಬೇಡ. ಇಲ್ಲಿ ನೋಡ್ಲ, ಬಂದಲ್ಲೆಲ್ಲ ತಮ್ಮ ತಮ್ಮ ಹೆಸರು ಬರೋದು ಹೋಗೋದು, ಹೆಸರು ಬರೋದು ಹೋಗೋದು ಮಾಡೋದು, ಇದೆಲ್ಲ ಎದಕ್ಕೆ ಬೇಕು? ಇವೆಲ್ಲ ಸ್ನಾನದ ಮನೆ ಅಂತ ಅದಾವ ಇಲ್ಲಿ. ಹಾಂ, ಇದ ಬರೋಬರ್ ಬರೋಬರ್. ಇಲ್ಲಿ ನೀರು ಶೇಖರಣೆ ಆಗ್ತಿದ್ದು, ಇಲ್ಲಿ ಕುಂತು ಸ್ನಾನ ಮಾಡ್ತಿದ್ರು. ಇಷ್ಟು ಈಗ ತಿಳಿತಿತ್ತರ್ದ. ಆಮೇಲೆ ಈ ಸೈಡ್ ಹೊರಗಡೆ ಬಂದ್ರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಂತ ಅನ್ನಕ್ಕೆ ಬರಂಗಿಲ್ಲ, ಇದೇನೋ ಬೇರೆ ಐತಿ. ಸ್ವಿಮ್ಮಿಂಗ್ ಪೂಲ್ ಅನ್ಬೇಡ್ರಿ, ಇದೇನು ಬೇರೆ ಐತಿ, ಏನಂತ ಬರ್ದಿಲ್ಲ ಅವರು ಎಲ್ಲೂ. ನೋಡ್ಬೇಕು ಎಲ್ಲಾರು ಬರ್ದಾರೇನ? ಇಲ್ಲ, ಎಲ್ಲೂ ಬರ್ದಿಲ್ಲ. ಏನಂತ ಗೊತ್ತಾಗ್ವತ್ತದ.
ತಿಳ್ಕೊಂಡು ಬಿಡ್ರಿ ಸ್ವಿಮ್ಮಿಂಗ್ ಪೂಲ್ ಅಂತ ಅಷ್ಟು ತನಕ ಇರಲಿ. ನಾ ಈ ಸೈಡಿ ಬಂದ್ರೆ ಈ ಕಡೆ ಒಂದೇನೋ ಐತಿ, ಇಲ್ಲಿ ಏನಾರು ಬರ್ದಾರ. ಸ್ನಾನದ ಮನೆ ಇಷ್ಟು ದೊಡ್ಡದ, ಇಲ್ಲಿ ನೋಡಿಲ್ಲಿ ಸ್ನಾನದ ಮನೆ ಅಂತ ಬರ್ದಾರ. ಆದ್ರೆ ಭಾಳ ದೊಡ್ಡದೈತಿ ಅದು, ಹಾಲ್ಗಿಂತನೂ ಜಾಸ್ತಿ ಇದ್ದಂಗೆ ಅನ್ಸದೈತಿ ನನಗೆ. ಇಲ್ಲಿ ಎರಡದಾವು, ನೀವು ಬಹುಶಃ ಟಾಯ್ಲೆಟ್ ಅಂತ ಇರ್ಬೋದು ಆ ಟೈಮ್ದಾಗ. ಈ ಸೈಡ್ ಹೊರಗಡೆ ಬಂದ್ರೆ ಏನೋ ನಡೆದೈತಿ ಇಲ್ಲಿ. ಈ ಕಡೆ ಏನಿಲ್ಲ, ಈ ಸೈಡ್ ಖಾಲಿ ಐತಿ ಜಾಸ್ತಿ. ಸ್ನಾನದ ಮನೆ ಅಂತ ಈ ಸೈಡ್ ಈ ಕಡೆ ಐತಿ. ಅಲ್ಲಿ ಕುಂತು ಸ್ನಾನ ಮಾಡಿದ್ರೆ ಈ ಕಡೆ ಹಿಂದೆದ ನೀರು ಹೋಗ್ತಿದ್ವು ಅಂತ ಅನಿಸ್ತೈತಿ ನನಗೆ ರೀ. ನಿಮ್ಗೆ ಏನು ಅನಿಸ್ತೈತಿ ಅನ್ನೋದು ಕಾಮೆಂಟ್ ಹಾಕಿರಿ. ಎಲ್ಲ ಕೆಲವೊಂದಿಷ್ಟು ಹಾಳು ಬಿದ್ದು ಪೂರ್ತಿ ಮಣ್ಣಾಗಿ ಹೋಗ್ಯಾವ. ಯಾಕಂದ್ರೆ ಅಲ್ಲಿ ನೋಡ್ರಿ, ಅಲ್ಲಿ ಏನೋ ಇತ್ತದ, ಅಲ್ಲಿ ಹೋಗಾಕೂ ಜಾಗ ಇಲ್ಲ ಈಗ ಸದ್ಯ. ಎಲ್ಲ ಪೂರ್ತಿ ಹಾಳಾಗಿ ಹಚ್ಚಿಬಿಟ್ಟಿತ್ತು. ಎಲ್ಲಿಯೂ ನೀರಿನ ಸ್ಟಾಕ್ ಆಗೋದ ಇರ್ಬೋದಿತ್ತು, ನೀರು ಸ್ಟಾಕ್ ಆಗ್ತೈತಿ ಜಾಸ್ತಿ. ಇಲ್ಲಿ ನೋಡಿದ್ರೆ ನೀರಿನ ವ್ಯವಸ್ಥೆ ಜಾಸ್ತಿ ಇತ್ತು ಇಲ್ಲಿ. ಹಂಗೆ ನೋಡಿದ್ರೆ ಎರಡೆರಡು ಬಾವಿ, ವಾಯು ಕಡೆ ಕಿಚನ್ ಇರೋದ್ರಿಂದ ಹಂಗಂಗೆ. ಆಮೇಲೆ ಕೆಲವೊಂದಿಷ್ಟು ಭಾಗಗಳ ಅದಾವ ಚಲೋ ಉಳ್ದವು, ಹಂಗೇನಿಲ್ಲ. ಇದೇನು ನೋಡೋದಿರಲಿ, ಇದು ಆಗಿಂದಲ್ಲಿ ಇದು ತಯಾರು ಮಾಡಿದ್ದೈತಿ. ಅದು ಒಳ ಅಂಗಲ್ ಪಟ್ಟಿ ಅದಾವು, ಇದು ತಯಾರು ಮಾಡಿದ್ದೈತಿ ಅದು. ಇಲ್ಲಿ ನೋಡಿ, ಇದು ಎಲ್ಲ ಹರಿದೋತಿದೆ, ಆ ಜಗ್ರ ಮುರಿತೈತಿ, ಅದು ಒರಿಜಿನಲ್ ಅಲ್ಲ ಅದು. ಆಮೇಲೆ ಈ ಮೂರ್ತಿಗಳನ್ನ ಅಂದವು ತಯಾರು ಮಾಡಿದ್ದಾವು. ಯಾಕಂದ್ರೆ ಇಲ್ಲಿ ನೋಡ್ರಿ, ತಯಾರು ಮಾಡಿದ್ದು ನಮ್ಮ ಮೂರ್ತಿಗಳು ಇವು ಏನು ಆಗಿನೂ ಅಲ್ಲ ಏನಿಲ್ಲ, ಈಗ ಹೊಸದಾಗಿ ತಯಾರಾಗಿರುವಂಥ ಮೂರ್ತಿಗಳು ಇವು. ಎಷ್ಟೈತಿ ಚೆನ್ನಮ್ಮನ ಕೋಟೆ ಅಂದ್ರೆ ಇದು ಮತ್ತೆ ಹೌದಲ್ಲ. ಕಿತ್ತೂರೊಳಗೆ ರಾಣಿ ಚೆನ್ನಮ್ಮನ ಕೋಟೆ ಅಂದ್ರೆ ಇಷ್ಟೈತಿ ಈಗ ಸದ್ಯ. ಈ ರೀತಿ ಹೊರಗಂತೂ ಮೈದಾನ ದೊಡ್ಡದೈತಿ, ಎಲ್ಲ ಮೈದಾನ ದೊಡ್ಡದೈತಿ ಈ ಕಡೆ. ಈ ಕಿತ್ತೂರು ಊರು ಬಂದು ಆ ಸೈಡ ಇದು ಕಿತ್ತೂರು ಊರು ಬಿಟ್ಟು ಒಂದು ಸ್ವಲ್ಪ ಹೊರಗೈತಿ. ಗಾರ್ಡನ್ ಏರಿಯಾ ಅದು ಚಂದ ಐತಿ ನೋಡಾಕ, ಭಾಳ ಏನು ಅಷ್ಟೊಂದು ಐತನಿಲ್ಲ ಎಫೆಕ್ಟಿವ. ಇಲ್ಲಿಂದ ಏನೋ ಸುರಂಗ ಮಾರ್ಗ ಕಾಣದೈತಿ, ನೋಡೋಣ ಬರ್ರಿ ಅಲ್ಲಿ ಏನೈತಿ. ಅದು ನೋಡಿ ಸುರಂಗ ಮಾರ್ಗ ಅನ್ಬೋದು ಇದು. ಯಾಕ ಬೇರೆ ಇಲ್ಲಿಂದ ಬೇರೆ ಕಡೆ ಹೋಗಾಕ ಸುರಂಗ ಮಾರ್ಗ ಇದಾವ ಅಂತಿದ್ರು, ಅದರಲ್ಲಿ ಇದೊಂದು ಸುರಂಗ ಮಾರ್ಗ. ಅಲ್ಲಿ ನಮ್ಮ ಹುಡುಗರೆಲ್ಲ ಫೋಟೋಸ್ ಅದು ಇದು ಕ್ಯಾಮ್ರಾ ನಡೆದೈತೆ ಅವ್ರದ್ದು. ದೂರಿಂದ ನೋಡಿದ್ರೆ ರಾಣಿ ಚೆನ್ನಮ್ಮನ ಕೋಟೆ ಈ ರೀತಿ ಕಾಣದೈತಿ. ಅವಾಗ ಯಾವ ರೀತಿ ಕಾಣದೈತೆ ಅನ್ನೋದ ನೆಟ್ ಒಳಗೆ ಸರ್ಚ್ ಮಾಡ್ತೇನು ನೋಡಿ, ಇದ್ರ ಹಾಕಕ್ಕೆ ಪ್ರಯತ್ನ ಮಾಡ್ತೇನೆ. ಇಲ್ಲ ಆದ್ರೆ ಈಗ ಸದ್ಯ ಅಂತೂ ಇಷ್ಟೈತಿ.
ಇನ್ನು ಎದುರುಗಡೆ ಬಂದ್ರಂದ್ರೆ ಇದು ಕಾವಲುಗಾರನ ನೆಲೆಗಳು. ಅಂದ್ರೆ ಬೇರೆ ದೇಶದವರಾಗಲಿ ಬೇರೆ ರಾಜ್ಯದವರಾಗಲಿ ಎನಿಮೀಸ್ ಅವ್ರೇನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ಕೆ ಬಂದ್ರಂದ್ರೆ ಇಲ್ಲಿ ಕಾವಲುಗಾರರ ನೆಲುಗಳು. ಇಲ್ಲಿ ಮೇಲೆ ಏನೈತ್ಲ ನೋಡತ್ತೀರಿ, ಇಲ್ಲೆಲ್ಲ ಅವ್ರ ಬಾಣದ ತಗೊಂಡು ನಿಂತ ಬರುವಂಥವ್ರಿಗೆ ಬಾಣ ಅದ ಹೊಡಿತಿರ್ಬೋದು. ಇಲ್ಲಿ ಅದೈತಿ. ಆಮೇಲೆ ಯುದ್ಧದ್ದಾಗಲಿ ಅವು ಫಿರಂಗಿ ಅಂತಾರಲ್ಲ ಅವಾಗಲಿ ಅವೆಲ್ಲ ಮೇಲಿರ್ಬೋದು. ಇಲ್ಲಿ ಒಳಗಡೆ ನೋಡಿದ್ರೆ ಏನೂ ಇಲ್ಲ. ಇಲ್ಲಿ ಏನಾದರೂ ಬಂದೂಕದಾಗಲಿ ಬಾಣಗಳದಾಗಲಿ ಶೇಖರಣೆ ಮಾಡಿ ಇಡುವಂಥ ಸ್ಥಾನಗಳಾಗಿರ್ಬೋದಿತ್ತು. ಮೇಲೆ ಅವರಿಗೆ ಏನಾದರೂ ಬಂದೂಕದ ಗೋಳೆ ಆಗಲಿ ಅದು ಕಡಿಮೆ ಇದ್ದರೆ ಇಲ್ಲಿಂದ ಮೇಲೆ ಕೊಡ್ತಿದ್ರೆ ಆಮೇಲೆ ಅದಾಗಿರ್ಬೋದಿತ್ತು. ಇಲ್ಲಿ ಏನು ಅನ್ನೋದು ಗೊತ್ತಾಗಲ್ಲ, ಆ ರೀತಿ ಎಲ್ಲ ಬಿದ್ದು ಹಾಳಾಗಿ ಬಿಟ್ಟಿದ್ದೀನಿ. ಬರ್ದು ಬರ್ದು ಒಂದು ಸ್ವಲ್ಪ ಪಟ್ಟಿ ಮಾಡಿ ಹೆಚ್ಚಾರಣ ಇದ ಅಂತ ಗೊರ್ತು ಹಿಡಿಬೋದು ಅಷ್ಟೆ, ಇಲ್ಲಾಂದ್ರೆ ಏನೂ ಗೊತ್ತಾಗಂಗಿಲ್ಲ. ಪೂರ್ತಿ ಎಲ್ಲ ಬಿದ್ದೈತಿ. ಅವು ಬಿದ್ದಿದ್ದ ಕಲ್ಲುಗಳು ಎಲ್ಲಿ ಹೋದೋಗಿದ್ದಾರೋ ಶಿವಾಯ ನಮ.
ಅವನ್ನೆಲ್ಲ ಇದಕ್ ಮಾಡ ಇನ್ಸ್ಟಾಗ್ರಾಮ್ ನಾವು ನೋಡ್ಬೇಕು ಅವನ್ನೆಲ್ಲ.
ಇಲ್ಲೊಂದು ದೊಡ್ಡದು ಗಿಡ ಐತಿ ನೋಡಿ. ಇಲ್ಲಿಂದ ಹೊರಗಡೆ ಬಂದ್ರೆ ಇಲ್ಲೊಂದು ಈಗ ಮಾಡಿದ ಗೇಟ್ ಐತಿ. ವ್ಯೂ ನೋಡತ್ತಿರ್ಬೋದು ನೀವು ಹಿಂದ್ಗಡೆ ಯಾವ ರೀತಿ ಕಾಣತೈತಿ ಅಂತ. ಆಮೇಲೆ ಪೂರ್ವದ ಕಡೆ ಹೊರಗೆ ಬಂದಂದ್ರೆ ಏನಿಲ್ಲ, ಒಂದು ರೌಂಡ್ ಆಗಿನ ಕಾಲ, ಇದು ಆಗಿನ ಕಾಲದ ಅಂತ ಹೇಳ್ಬೋದು. ಯಾಕಂದ್ರೆ ಪೂರ್ತಿ ಕಲ್ಲಿನೊಳಗೆ ಮಾಡಿದ್ದೈತಿ. ಎಷ್ಟೈತಿ ಇದು ರಾಣಿ ಚೆನ್ನಮ್ಮನ ಅರಮನೆ ಅಂದ್ರೆ ಪೂರ್ವ ಮಹಾದ್ವಾರ ಇದು ನೋಡಿ, ಪೂರ್ವ ಮೇನ್ ಎಂಟ್ರೆನ್ಸ್ ಗೇಟ್. ಓಕೆ, ಎಲ್ಲ ನೋಡ್ರಿ ಯಾವ ರೀತಿ ಐತಿ kittur ranichennamma ಫೋರ್ಟ. ಇವತ್ತಿಗೆ ಇಷ್ಟು ವಿಡಿಯೋ ಸಾಕು, ಸಿಗೋಣ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ tata, bye bye, take care, take care from Kittur, bye.